ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ವಿದುರನನ್ನು ಕರೆಯುತ್ತಾನೆ ಧೃತರಾಷ್ಟ್ರ. ಆ ಭಗವಂತನ ಲೀಲೆಗಳನ್ನು ವರ್ಣನೆ ಮಾಡ್ತಾ ಮಾಡ್ತಾ ವಿದುರ ತಾನು ಅಣ್ಣನಿಗೆ ಯಾವ ಹಿತೋಪದೇಶವನ್ನು ಹೇಳಿದ ಅನ್ನುವ ವಿಚಾರವಾಗಿ, ಅಣ್ಣ ನೀನು ಅಜಾತ ಶತ್ರುವಾದಂತಹ ಯುಧಿಷ್ಠಿರನಿಗೆ ಹೆಚ್ಚು ತೊಂದರೆಯನ್ನು ಮಾಡದೆ ಅವನ ರಾಜ್ಯವನ್ನು ಅವನಿಗೆ ಕೊಟ್ಟುಬಿಡು, ಅವನು ಸಹಿಸಲು ಅಸಾಧ್ಯವಾದಷ್ಟು ನೋವುಗಳನ್ನು ಅನುಭವಿಸಿಬಿಟ್ಟಿದ್ದಾನೆ ಅಂತ ಹೇಳಿ, ಅಜಾತಶತ್ರೋ ಪ್ರತಿಯಚ್ಛದಾಯಂ ತಿತೀಕ್ಷತೋ ದುರ್ವಿಷಹಂ ತವಾಗಃ ಸಹಾನುಜೋ ಯತ್ರ ವೃಕೋದರಾಹಿ ಶ್ವಸನ್ಋಷಾ ಯತ್ ಸಮಲಂ ಬಿಭೇಷಿ. ಆ ವೃಕೋದರನ ಹೆಸರನ್ನು ಹೇಳಿದರೆ ನೀನು ನಡುಗುತ್ತೀಯ. ನೀನು ಅವನು ಕಾಳ ಸರ್ಪದಂತೆ ಬುಸುಗುಟ್ಟುತ್ತಾ ಇರ್ತಾನೆ ತನ್ನ ಅಣ್ಣ ತಮ್ಮಂದಿರುಗಳ ಜೊತೆಯಲ್ಲಿ ಸೇರಿಕೊಂಡು. ನಿನ್ನ ಹೆಸರನ್ನು ಹೇಳಿದರೆ ಕೂಡ ಅವನಿಗೆ ಆಗೋದಿಲ್ಲ. ಯಾವ ಬ್ರಾಹ್ಮಣರು ದೇವತೆಗಳು ಎಲ್ಲರಿಗೂ ಕೂಡ ಆರಾಧ್ಯ ದೈವವಾದಂತಹ ಕೃಷ್ಣ ಆ ಪಾಂಡವರನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದಾನೆ. ಆ ಕೃಷ್ಣನನ್ನು ಎದುರು ಹಾಕೊಳ್ಬೇಡ, ಅವನು ದ್ವಾರಕೆಯಲ್ಲಿಯೇ ಇದ್ದಾನೆ, ಅವನ ವೈರ ಬೇಡ ನಿನಗೆ. ಯಾರನ್ನ ಪುತ್ರ ಅಂತ ತಿಳ್ಕೊಂಡಿದ್ದೀಯೋ ನೀನು, ಆ ದುರ್ಯೋಧನ ಯಾರ ಮಾತನ್ನು ಕೇಳಿ ಅವನು ಹೇಳಿದ್ದಕ್ಕೆಲ್ಲ ಹುಂಕಾರವನ್ನು ಹಾಕಿ ಅವನು ಮಾಡುವ ದುಷ್ಟ ಕಾರ್ಯಗಳಿಗೆಲ್ಲ ನೀನು ಪ್ರೋತ್ಸಾಹವನ್ನು ನೀಡುತ್ತಾ ಇದ್ದೀಯೋ, ಅವನು ದುಷ್ಟ ದೋಷಗಳ ಮೂರ್ತಿಯಾಗಿ ನಮ್ಮ ಮನೆಯಲ್ಲಿಯೇ ನಿನ್ನ ಅರಮನೆಯಲ್ಲಿಯೇ ಹಾಸು ಹೊಕ್ಕು ಮಲಗಿಬಿಟ್ಟಿದ್ದಾನೆ. ಆ ದೋಷಗಳ ಮೂರ್ತಿಯವನು. ನಿನ್ನ ಭಾಗ್ಯವನ್ನು ಸೌಭಾಗ್ಯವನ್ನೇ ನೀನು ಕಳೆದುಕೊಳ್ತಿದ್ದೀಯ ಅವನಿಂದ. ಆ ದುರದೃಷ್ಟವಾದಂತಹವನ್ನು ಮೊದಲು ಹೊರಗೆ ಹಾಕು, ಅವನನ್ನು ಮೊದಲು ದೂರ ಮಾಡು ಅಂತ ಹೇಳಿ ವಿದುರನ ಒಂದು ಗುಣವನ್ನು ನೋಡಿ ಇದ್ದದ್ದನ್ನು ಇದ್ದಂಗೆ ಹೇಳೋದಕ್ಕೆ ಸ್ವಲ್ಪವೂ ಆಲೋಚನೆ ಮಾಡದೇ ಇರತಕ್ಕಂತಹ ವಿಶೇಷವಾದ ಗುಣ. ದ್ರೌಪದಿಯ ವಸ್ತ್ರಾಪಹರಣದ ಸಮಯದಲ್ಲಿಯೂ ಎಲ್ಲರನ್ನೂ ಏಕಕಾಲದಲ್ಲಿ ಭೀಷ್ಮಾದಿಗಳನ್ನು ಸಮೇತ ಎಲ್ಲರಲ್ಲಿಯೂ ಕೂಡ ನಿರ್ದಾಕ್ಷಿಣ್ಯವಾಗಿ ಹೇಳಿ, ಇಂತಹ ರಾಜಸಭೆಯಲ್ಲಿ ನಾನು ಇರೋದಿಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಜಾಗವನ್ನು ಖಾಲಿ ಮಾಡಿಬಿಡ್ತಾನು. ಮಾಡುವುದೆಲ್ಲ ತಪ್ಪು. ಅಣ್ಣನಿಗೆ ಅಷ್ಟೊಂದು ತಿಳುವಳಿಕೆಯನ್ನು ಹೇಳ್ತಾನೆ. ಹಿಂದೆ ಕೂಡ ಧೃತರಾಷ್ಟ್ರನಿಗೆ ಪುತ್ರಪ್ರಾಪ್ತಿಯಾಯಿತು ಅಂತ ಬಂದು ಹೇಳ್ತಾನೆ. ಧೃತರಾಷ್ಟ್ರ ಹಸ್ತಿನಾವತಿಯಲ್ಲಿ ಇರತಕ್ಕಂತಹ ದೊಡ್ಡ ದೊಡ್ಡ ಜ್ಯೋತಿಷ್ಯರನ್ನು ಬ್ರಾಹ್ಮಣರನ್ನೆಲ್ಲ ಕರೆಸಿ, ನನಗೆ ಪುತ್ರಪ್ರಾಪ್ತಿಯಾಗಿದೆ, ಅವನಿಗೆ ಯಾವ ಹೆಸರನ್ನು ಇಡ್ತೀರಾ, ಅವನ ಜಾತಕವನ್ನು ನೋಡಿ ಅಂತ ಹೇಳಿಕೊಟ್ಟಾಗ ಆ ಬ್ರಾಹ್ಮಣರು ಹೇಳ್ತಾರಂತೆ, ಇಡೀ ಕುರುವಂಶವನ್ನು ನಾಶ ಮಾಡತಕ್ಕಂತಹ ಏಕೈಕ ಜಾತಕ ಇದು. ಇಡೀ ಕುರುವಂಶವನ್ನು ನಾಶ ಮಾಡುವುದಕ್ಕೆ ಇವನೊಬ್ಬನೇ ಸಾಕು ಅಂತ ಹೇಳಿ ಹೇಳ್ತಾರೆ ಜ್ಯೋತಿಷ್ಯರು. ಆಗ ವಿದುರ ಹೇಳ್ತಾನೆ, ಈತನ ಬಿಸುಟು ಕಳೆ, ಇವನನ್ನು ಮೊದಲು ಹೊತ್ತಾಕು ಅಂತ ಹೇಳಿ ಹೇಳ್ತಾನೆ. ತ್ಯಜೇದೇಕಂ ಕುಲಸ್ಯಾರ್ತೆ. ಈಗ ಸಾಮಾನ್ಯವಾಗಿ ಒಂದು ಬಾಳೆಹಣ್ಣು ಗೊಂಚಲಿನಲ್ಲಿ ಒಂದು ಹಣ್ಣು ಕೊಳೆತು ಹೋಗಿದೆ ಅಂದರೆ ಅದನ್ನು ಫಸ್ಟ್ ಕಿತ್ತು ಬಿಸಾಕಬೇಕು. ಅದೇ ರೀತಿಯಲ್ಲಿ ವಿದುರ ಹೇಳ್ತಾನೆ, ತ್ಯಜೇದೇಕಂ ಕುಲಸ್ಯಾರ್ತೆ ಗ್ರಾಮಾರ್ತೆ ಕುಲಂ ತ್ಯಜೇತ್, ಗ್ರಾಮಂ ಜನಪದಸ್ಯಾರ್ತೆ ಆತ್ಮಾರ್ತೆ ಪೃಥಿವೀಂ ತ್ಯಜೇತ್ ಅಂತ. ಅಂದರೆ ಒಬ್ಬ ಮನುಷ್ಯನನ್ನು ಒಂದು ಸಂಸಾರ ಉಳಿಯಬೇಕು ಅಂದರೆ ಒಬ್ಬನನ್ನು ತೊಲಗಿಸಬೇಕು. ಅವನು ಕೆಟ್ಟವನಾದರೆ, ಅವನು ದುಷ್ಟನಾದರೆ ಅವನ ಮನಸ್ಸು ಅವನನ್ನು ಸಂಸಾರದಿಂದ ಕಿತ್ತು ಹೊರಗೆ ಬಿಸಾಕಬೇಕು. ತ್ಯಜೇದೇಕಂ ಕುಲಸ್ಯಾರ್ತೆ ಗ್ರಾಮಾರ್ತೆ ಕುಲಂ ತ್ಯಜೇತ್. ಒಂದು ಇಡೀ ಊರಿನಲ್ಲಿ ಒಂದು ಕುಟುಂಬದಿಂದ ಎಲ್ಲ ನಾಶವಾಗ್ತಾ ಇದೆ, ಅಲ್ಲಿಂದ ಕೆಟ್ಟದಾಗ್ತಾ ಇದೆ ಅಂದರೆ ಆ ಕುಲವನ್ನು ತೆಗೆದುಹಾಕಬೇಕು. ಗ್ರಾಮಂ ಜನಪದಸ್ಯಾರ್ತೆ, ಈ ಇಡೀ ಜನಸಮೂಹಕ್ಕೆ ತೊಂದರೆಯಾಗುತ್ತೆ. ಒಂದು ಹಳ್ಳಿನಲ್ಲಿ ಎಲ್ಲ ದರೋಡೆಕಾರರು, ಎಲ್ಲ ಕಳ್ಳರು ಎಲ್ಲ ಇದ್ದಾರೆ ಅಂದರೆ ಆ ಊರನ್ನು, ಆ ಊರಿನವ್ರನ್ನೆಲ್ಲರನ್ನೂ ನಾಶ ಮಾಡಿಬಿಡಬೇಕು. ಗ್ರಾಮಂ ಜನಪದಸ್ಯಾರ್ತೆ ಆತ್ಮಾರ್ತೆ ಪೃಥಿವೀಂ ತ್ಯಜೇತ್. ನಮ್ಮ ಆತ್ಮಕ್ಕೆ ಧಕ್ಕೆ ಬರ್ತದೆ ಅಂದರೆ ಈ ಪೃಥ್ವಿಯನ್ನೇ ಬಿಟ್ಟು ಬಿಡಬೇಕು, ಈ ಭೂಮಿಯನ್ನು ತ್ಯಾಗ ಮಾಡಬೇಕು ನಾವು ಅಂತ ಹೇಳಿ ಹೇಳ್ತಾರೆ ಹಿರಿಯರು. ಆ ರೀತಿಯಲ್ಲಿ ಈತನ ಬಿಸುಟು ಕಳೆ, ಇವನನ್ನು ಮನೆಯಿಂದ ಅರಮನೆಯಿಂದ ಹೊರಗೆ ಬಿಸಾಕು ಅಂತ ಹೇಳಿ ಹೇಳಿದ್ದ ಹುಟ್ಟಿದಾಗ ಅದೇ ವಿದುರ ಈಗ ಕೂಡ ಅದೇ ಮಾತನ್ನು ಹೇಳ್ತಾನೆ, ಇವನನ್ನು ಬಿಟ್ಟು ಬಿಡು ಅಂತ ಹೇಳಿ ಹೇಳಿದಾಗ ಈ ಮಾತನ್ನು ಕೇಳಿದಂತಹ ದುಷ್ಟ ಚತುಷ್ಟಯರು ದುಶ್ಯಾಸನ, ದುರ್ಯೋಧನ, ಕರ್ಣ, ಶಕುನಿ ಇವರುಗಳು ದುರ್ಯೋಧನ ಕಿಡಿಕಿಡಿಯಾಗ್ತಾರೆ. ಮತ್ತೆ ಅವನಿಗೆ ಹೇಳ್ತಾರೆ, ಈ ವಕ್ರ ಬುದ್ಧಿಯುಳ್ಳ ದಾಸಿ ಪುತ್ರನನ್ನು ಯಾರು ಇಲ್ಲಿ ಕರೆದರೂ ಮಾತಾಡೋದಕ್ಕೆ, ಇವನು ಹಿತಶತ್ರು, ಶತ್ರುಗಳಿಗೆ ಸಹಾಯ ಮಾಡಿ ನಮಗೆ ತೊಂದರೆಯನ್ನು ಮಾಡತಕ್ಕಂಥವನು, ಇವನ ಪ್ರಾಣವನ್ನು ತೆಗೆಯದೆ ಊರಿನಿಂದ ಆಚೆ ಎಸೀರಿ ಅಂತ ಹೇಳಿ ಹೇಳ್ತಾನೆ. ಆಗ ಎಷ್ಟು ಅವಮಾನವಾದರೂ ಕೂಡ ಇದಕ್ಕೆಲ್ಲ ತಾನು ಮನಸ್ಸನ್ನು ಕೊಡದೆ ತನ್ನ ಧನುಸ್ಸು ಬಾಣಗಳನ್ನೆಲ್ಲವನ್ನೂ ಕೂಡ ಆ ಅರಮನೆಯ ಬಾಗಿಲಿನಲ್ಲಿಟ್ಟು ತಾನು ತೀರ್ಥಯಾತ್ರೆಗೆ ಅಂತ ಹೇಳಿ ಹೊರಟು ಬಿಡ್ತಾನೆ. ಬಹುಶಃ ಸನಿರ್ಗತಃ ಕೌರವ ಪುಣ್ಯಲಬ್ಧೋ ಗಜಾಹಯಾತ್ ತೀರ್ಥ ಪದಪದಾನಿ. ಅವನು ಆ ಕುರುವಂಶಕ್ಕೆ ಗೌರವಪ್ರಾಯನಾಗಿದ್ದಂತಹವನು ವಿದುರ ಒಬ್ಬ. ಅವನ ಪುಣ್ಯದಿಂದ ಎಲ್ಲ ಸರಿಯಾಗಿ ನಡೆದುಕೊಂಡು ಹೋಗ್ತಾ ಇತ್ತು. ಅವನು ಯಾವಾಗ ಆ ಜಾಗದಲ್ಲಿ ತನ್ನ ಬಿಲ್ಲು ಬಾಣಗಳನ್ನು ಬಿಟ್ಟು ಜಾಗವನ್ನು ಖಾಲಿ ಮಾಡಿದನೋ, ಕೌರವರ ತಮ್ಮ ಅದೃಷ್ಟವೇ ಹೊರಟು ಹೋಯಿತು, ಅವರ ಭಾಗ್ಯವೇ ಹೊರಟು ಹೋಯಿತು ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಇವನು ಅಲ್ಲಿಂದ ಹೊರಟು ತೀರ್ಥಗಳನ್ನು ತಾನು ಇತ್ತಂ ವ್ರಜಾನ್ ಭಾರತಮೇವ ವರ್ಷಂ ಕಾಲೇನ ಯಾವತ್ ಗತವಾನ್ ಪ್ರಭಾಸಂ. ಅವನು ಪ್ರಭಾಸ ಕ್ಷೇತ್ರಕ್ಕೆ ಬರ್ತಾನೆ. ಅಲ್ಲಿ ಪ್ರಭಾಸ ಕ್ಷೇತ್ರಕ್ಕೆ ಬರುವುದಕ್ಕೆ ಮೊದಲು ಎಲ್ಲ ರುದ್ರ, ಬ್ರಹ್ಮ ಮತ್ತು ವಿಷ್ಣುವಿನ ಕ್ಷೇತ್ರಗಳನ್ನು ಎಲ್ಲರಲ್ಲಿಯೂ ಕೂಡ ತಾನೇ ಆ ಪಾತ್ರಗಳನ್ನು ಮಾಡಿದಂತಹ ಶ್ರೀಹರಿಯ ಕ್ಷೇತ್ರಗಳಂತ ತಿಳಿದು ಎಲ್ಲ ಜಾಗಗಳಿಗೂ ತಾನು ಹೋಗಿ ಆ ಅಖಂಡ ಭೂಮಂಡಲವನ್ನು ತಾನು ಎಷ್ಟು ಕ್ಷೇತ್ರಗಳನ್ನು ತೀರ್ಥಗಳನ್ನು ನೋಡಬಹುದೋ ಅಷ್ಟು ತೀರ್ಥಗಳನ್ನು ನೋಡಿಕೊಂಡು ಬರ್ತಾನೆ. ಅಷ್ಟು ಹೊತ್ತಿಗೆ ಯುಧಿಷ್ಠಿರ ಈ ಸಮಯ ಎಂಥದ್ದು, ಯಾವ ಸಮಯದಲ್ಲಿ ಇವರಿಬ್ಬರು ಸಿಕ್ಕಿದ್ರು ಅಂದರೆ, ಯುಧಿಷ್ಠಿರ ಅಖಂಡ ಭೂಮಂಡಲವನ್ನು ಗೆದ್ದು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ತಾನು ರಾಜನಾಗಿದ್ದ. ಆ ಸಮಯದಲ್ಲಿ ಯಾದವರು ತಮಗೆ ತಾವೇ ಹೊಡೆದಾಡಿಕೊಂಡು ಈ ಬಿದಿರು ಮಳೆಗಳಲ್ಲಿ ಘರ್ಷಣೆ ಬಂದಾಗ ಬೆಂಕಿ ಹತ್ತುಕೊಂಡು ಇಡೀ ಬಿದಿರು ಮಳೆ ಯಾವ ರೀತಿ ಸುಟ್ಟೋಗುತ್ತೋ ಅದೇ ರೀತಿಯಲ್ಲಿ ಒಂದು ಸಣ್ಣ ವಿಚಾರಕ್ಕೆ ಆ ವಾರುಣಿ ಅನ್ನತಕ್ಕಂತಹ ಒಂದು ಹೆಂಡವನ್ನು ಕುಡಿದು ಒಬ್ಬರಿಗೊಬ್ಬರು ಹೊಡೆದಾಡಿ ಅವರೇ ಒಬ್ಬರನ್ನೊಬ್ಬರು ಸಾಯಿಸಿಕೊಂಡರು. ಇಡೀ ಯದುವಂಶ ಕೂಡ ನಾಶವಾಗಿ ಹೋಗಿತ್ತು. ಈ ವಿಚಾರವನ್ನು ತಿಳಿದಂತಹ ವಿದುರ ದುಃಖಿಸುತ್ತಾ ತಾನು ಸರಸ್ವತಿ ನದಿಯ ತೀರಕ್ಕೆ ಬರ್ತಾನೆ. ಅಲ್ಲಿ ಇದ್ದು 11 ತೀರ್ಥಗಳನ್ನು ಸೇವಿಸಿದಂತೆ ವಿದುರ. ಯಾವುದು ಒಂದೇ ತ್ರಿತ, ಉಶಾನ, ಮನು, ಪೃಥು, ಅಗ್ನಿ, ಅಸಿತ, ವಾಯು, ಸದಾಸ, ಗುಹಾ, ಶ್ರಾದ್ದದೇವ ಅನ್ನತಕ್ಕಂತಹ 11 ಕ್ಷೇತ್ರಗಳನ್ನು ಮತ್ತು ಮಹಾಮಂದಿರಗಳನ್ನು ವಿಷ್ಣುವಿನ ಯಾವ ಗೋಪುರಗಳಲ್ಲಿ ಆ ಸುದರ್ಶನವಿತ್ತೋ ಅಂತಹ ಪರಮಾತ್ಮನ ಚಕ್ರವನ್ನು ನೋಡಿದರೆ ಭಗವಂತನನ್ನು ನೋಡಿದಂತಹ ಭಾಗ್ಯ ಸಿಗ್ತಾ ಇತ್ತೋ ಅಂತಹ ದೇವಸ್ಥಾನಗಳನ್ನು ತಾನು ಭೇಟಿಯಾಗ್ತಾನೆ, ನೋಡ್ತಾನೆ. ಆ ದೇವಾಲಯಗಳ ಹತ್ತಿರ ಸುತ್ತುತ್ತಾ ಯಮುನಾ ನದಿಗೆ ತೀರಕ್ಕೆ ಬಂದಾಗ ಉದ್ಧವನ ದರ್ಶನವಾಗುತ್ತೆ. ಉದ್ಧವ ವಾಸುದೇವನ ಪರಮಭಕ್ತ ಸೇವಕ. ಅವನಿಗೆ ಕೃಷ್ಣನಲ್ಲಿ ಅಪರಿಮಿತವಾದಂತಹ ಪ್ರೀತಿ ಇತ್ತು. ಅವನನ್ನು ನೋಡಿದ ವಿದುರ ಗಾಢವಾಗಿ ಆಲಿಂಗಿಸಿಕೊಳ್ಳುತ್ತಾನೆ. ಯಾರನ್ನ? ಉದ್ಧವನನ್ನು ವಿದುರ ಗಾಢವಾಗಿ ಆಲಿಂಗಿಸಿಕೊಂಡ. ವಿದುರನೇನು ಸಾಮಾನ್ಯನೇ, ಬೃಹಸ್ಪತಿಯ ಶಿಷ್ಯ. ನೀತಿಶಾಸ್ತ್ರದಲ್ಲಿ ಎತ್ತಿದ ಕೈಯವನು. ಅದಕ್ಕೇನೆ ವಿದುರ ನೀತಿ ಅಂತ ಹೇಳಿ ಹೇಳುವುದು. ರಾತ್ರಿ ಇಡೀ ಯಾವ ಅಣ್ಣನಾದಂತಹ ಧೃತರಾಷ್ಟ್ರನಿಗೆ ನೀತಿಯನ್ನು ಬೋಧನೆ ಮಾಡ್ತಾನೆ. ಆಗ ವಿದುರ ಉದ್ಧವನಲ್ಲಿ ಪ್ರಶ್ನೆಯನ್ನು ಕೇಳ್ತಾನೆ. ಇನ್ನು ಕ್ಷೇಮ ಲಾಭ, ಕ್ಷೇಮ ವಿಚಾರಗಳನ್ನು ಕೇಳುವುದು. ಮುಂದಕ್ಕೆ ಅವನು ಹೇಳ್ತಾನೆ, ಪುರಾಣ ಪುರುಷನಾದಂತಹ ಕೃಷ್ಣ ಬಲರಾಮರು ಕ್ಷೇಮವಾಗಿದ್ದಾರೆಯೇ? ಇಷ್ಟು ಹೊತ್ತಿಗೆ ಕೃಷ್ಣ ಪರಂಧಾಮವನ್ನು ಸೇರಿಬಿಟ್ಟಿದ್ದಾನೆ. ಕೃಷ್ಣ ತಾನು ಭೂಲೋಕವನ್ನು ಬಿಟ್ಟು ವೈಕುಂಠವನ್ನು ಸೇರಿಬಿಟ್ಟಿದ್ದಾನೆ. ಬ್ರಹ್ಮ ತಾನು ಭೂಮಿಯ ಭಾರವನ್ನು ಇಳಿಸೋದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡಿ ಕೃಷ್ಣ ದೇವಕಿ ವಸುದೇವರ ಹೊಟ್ಟೆಯಲ್ಲಿ ಹುಟ್ಟಿದನಲ್ಲ, ಅವನು ತನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಕ್ಷೇಮವಾಗಿದ್ದಾನೆ ತಾನೆ ಅಂತ ಹೇಳಿ ವಿದುರ ಕೇಳ್ತಾನೆ. ವಿದುರನಿಗೆ ಕೃಷ್ಣ ತಾನು ಧಾಮವನ್ನು, ವೈಕುಂಠ ಧಾಮವನ್ನು ಸೇರಿದ್ದಾನೆ, ಭೂಲೋಕವನ್ನು ಬಿಟ್ಟಿದ್ದಾನೆ ಅನ್ನತಕ್ಕಂತಹ ವಿಚಾರ ತಿಳಿಯದು ಕುರುವಂಶದ ವೀರ ಶೂರಸೇನನಾದಂತಹ ಅವನ ಪುತ್ರ ವಸುದೇವ ತಾನು ಕ್ಷೇಮವಾಗಿದ್ದ ಒಬ್ಬೊಬ್ಬರಾಗಿ ವಿಚಾರಿಸ್ತಾ ಇದ್ದಾನೆ. ಕ್ಷೇಮವಾಗಿದ್ದಾನೆ ತಾನೆ. ಯಾದವರ ಸೇನಾಧಿಪತಿ ಪ್ರದ್ಯುಮ್ನ ಹೇಗಿದ್ದಾನೆ? ರುಕ್ಮಿಣಿ ತಾನು ಬ್ರಾಹ್ಮಣರನ್ನು ಯಾವಾಗಲೂ ಆರಾಧಿಸ್ತಕ್ಕಂಥವಳು, ಅವಳು ತಾನು ಕ್ಷೇಮವಾಗಿದ್ದಾಳೆ ತಾನೆ. ಯದುವಂಶದ ಅಧಿಪತಿಯಾದ ಆ ಸಾಂಬ ಸತ್ಯಭಾಮೆಯ ಪುತ್ರ ಅವನು ಹೇಗಿದ್ದಾನೆ? ಒಬ್ಬೊಬ್ಬರನ್ನಾಗಿ ಕೇಳ್ತಾ ಇದ್ದಾನೆ. ಅರ್ಜುನನಿಂದ ಧನುರ್ವಿದ್ಯೆಯನ್ನು ಸಂಪೂರ್ಣವಾಗಿ ಕಲಿತಂತಹ ಕೃಷ್ಣನ ಸೇವಕ ಆ ಸಾತ್ಯಕಿ ಹೇಗಿದ್ದಾನೆ? ಯಾವ ಭಾಗವತವರಿಗೂ ದೊರಕದೇ ಇರತಕ್ಕಂತಹ ಪದ ಸಾತ್ಯಕಿಗೆ ದೊರಕಿದೆ. ಯಾಕೆಂದರೆ ಅವನು ಯೋಗವನ್ನು ಮಾಡಿ ಭಗವಂತನನ್ನು ಧ್ಯಾನ ಮಾಡಿ ಒಲಿಸಿಕೊಂಡವರು, ತಪಸ್ಸನ್ನು ಮಾಡಿ ಒಲಿಸಿಕೊಂಡವರಿಗಿಂತ ಕೇವಲ ಭಗವಂತನ ಸೇವೆಯನ್ನೇ ಮಾಡಿದಂತಹವನು ಅವನು ಸಾತ್ಯಕಿ. ಅಕ್ರೂರ ಹೇಗಿದ್ದಾನೆ? ಅವನು ಮಹಾವಿದ್ವಾಂಸ, ಅವನು ಕೃಷ್ಣ ಭಕ್ತ. ಆ ಅಕ್ರೂರ ಎಂತಹ ಪರಮಭಕ್ತ ಅಂತಂದರೆ ನಂದಗೋಪನ ಊರಿಗೆ ಬರೋದಂತೆ ಬಂದು ಕೃಷ್ಣನ ಮೇಲಿರತಕ್ಕಂತಹ ಅಪರಿಮಿತವಾದಂತಹ ಪ್ರೇಮ ಭಕ್ತಿ ಎಂತಹದ್ದಪ್ಪ ಅಂದರೆ, ಆ ಕೃಷ್ಣನ ಪುಟ್ಟ ಪುಟ್ಟ ಹೆಜ್ಜೆಗಳಿರ್ತವಲ್ಲ, ಆ ಮರಳಿನ ಮೇಲೆ ಇರತಕ್ಕಂತಹ ಹೆಜ್ಜೆಯನ್ನು ನೋಡಿ ಆ ರಜಗಳು ತನ್ನ ಮೈಗೆ ಅಂಟಬೇಕು ಅಂತ ಹೇಳಿ ಅದರ ಮೇಲೆ ಹೊರಳಿ ಉರುಳು ಸೇವೆಯನ್ನು ಮಾಡ್ತಾ ಇದ್ದಂತಹವನು ಅವನು ಹೇಗಿದ್ದಾನೆ? ಪ್ರೇಮ ಪರವಶದಿಂದ ನೆಲದ ಮೇಲೆ ಉರುಳು ಸೇವೆಯನ್ನು ಮಾಡ್ತಾ ಇದ್ದಂತಹವನು. ಕೃಷ್ಣನ ಎಡ ಬಲ ಭುಜಗಳಾಗಿರ್ತಕ್ಕಂತಹ ಯುಧಿಷ್ಠಿರ ಮತ್ತು ಅರ್ಜುನ ಹೇಗಿದ್ದಾರೆ? ಅವರು ಯುಧಿಷ್ಠಿರ ತನ್ನ ಧರ್ಮವನ್ನು ಕಾಪಾಡ್ತಾ ಇದ್ದಂತಾನೆ. ದುರ್ಯೋಧನ ಹಿಂದೆ ಅವನ ಅರಮನೆಯನ್ನು ನೋಡಿ, ಅವನ ಐಶ್ವರ್ಯವನ್ನು ನೋಡಿ ಹೊಟ್ಟೆ ಉರಿ ಪಟ್ಕೊಂಡಿದ್ದ. ಭೀಮಸೇನನ ಸಿಟ್ಟು ಇಳಿದಿದೆಯಲ್ಲ, ಭೀಮಸೇನನಿಗೆ ಸಿಟ್ಟು ಕಡಿಮೆಯಾಗಿದೆಯಾ? ಗದಾ ಯುದ್ಧದಲ್ಲಿ ಅಪ್ರತಿಮ ವೀರ ಅವನು. ಗದೆಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ತಾನು ಘರಘರನೆ ತಿರುಗಿಸುತ್ತಾ ಓಡಾಡ್ತಾ ಇದ್ದರೆ, ನೆಲದಲ್ಲಿ ತಾನು ನಡೆಯುತ್ತಾ ಇದ್ದರೆ ಯುದ್ಧ ಭೂಮಿ ನಡುಗಿರಬೇಕಲ್ಲ, ಅಂತಹ ಭೀಮ ಹೇಗಿದ್ದಾನೆ? ಅರ್ಜುನ ಎಂತಹ ಗಾಂಡೀವಧಾರಿ ಪರಮವೀರ, ತಾನು ಬಿಟ್ಟಂತಹ ಬಾಣಗಳಲ್ಲಿ ಮುಚ್ಚಿ ಹೋದ ಶಿವ, ಮಾಯಾ ಕಿರಾತನ ವೇಷದಲ್ಲಿ ಬಂದಿದ್ದಂತಹ ಆ ಶಿವ ಅರ್ಜುನ ಗಾಂಡೀವಧಾರಿ ಬಿಟ್ಟಂತಹ ಬಾಣಗಳಿಗೆ ಮುಚ್ಚಿ ಹೋದನಂತೆ. ಅವನ ಪ್ರೇಮಕ್ಕೆ ಪಾತ್ರನಾದ, ಅವನನ್ನು ಸಂಪೂರ್ಣವಾಗಿ ಪ್ರಸನ್ನಗೊಳಿಸಿದ್ದ ಅವನು, ಶಿವನನ್ನು ಪ್ರಸನ್ನಗೊಳಿಸಿದಂತಹವನು ಅವನು ಹೇಗಿದ್ದಾನೆ? ಮಾದ್ರಿ ತೀರಿ ಹೋದ ಮೇಲೆ ಆ ನಕುಲ ಸಹದೇವರನ್ನು ಕುಂತಿ ತನ್ನ ಕಣ್ಣ ರೆಪ್ಪೆಯಂತೆ ನೋಡಿಕೊಂಡಿದ್ನಂತೆ. ಅಂತಹ ಕುಂತಿ ಕಣ್ಣ ರೆಪ್ಪೆಯಂತೆ ನೋಡಿಕೊಂಡಿದ್ಲು, ಅವಳು ಹೇಗಿದ್ದಾಳೆ, ಆ ನಕುಲ ಸಹದೇವರು ಹೇಗಿದ್ದಾರೆ ಅಂತ ಕುಂತಿ ತಾನು ರಾಜರ್ಷಿಯಾದಂತಹ ಪಾಂಡು ಸತ್ತಾಗಲೇ ಅವಳು ಅರ್ಧ ಸತ್ತು ಹೋದ್ಲು. ಆದರೆ ಮಕ್ಕಳಿಗೋಸ್ಕರ ಜೀವಂತವಾಗಿ ಉಳಿದಿದ್ಲು. ಅವಳು ಹೇಗಿದ್ದಾಳಪ್ಪ ಅಂತ ಕೇಳ್ತಾನೆ. ಒಂದೇ ಆ ಪಾಂಡು ಏನು ಸಾಮಾನ್ಯದವನೇ, ಒಂದೇ ಬಿಲ್ಲಿನಲ್ಲಿ ನಾಲ್ಕು ದಿಕ್ಕಿನ ದೇಶಗಳನ್ನು ಕೂಡ ಗೆದ್ದಂತಹ ಮಹಾವೀರ ಪಾಂಡು, ಅಂತಹವನ ಹೆಂಡತಿ ಚೆನ್ನಾಗೇ ಇರಬೇಕಲ್ವೇ? ಎಲೆ ಉದ್ಧವ, ಅತಃಪತನವಾಗಿದ್ದ ಧೃತರಾಷ್ಟ್ರನನ್ನು ನೆನೆಸಿಕೊಂಡ್ರೆ ನನಗೆ ಬಹಳ ದುಃಖವಾಗುತ್ತೆ. ಅದೃಷ್ಟಹೀನ ಅವನು, ಅಂತಹ ಪುತ್ರರನ್ನು ಪಡೆದ, ತಮ್ಮನಿಗೆ ಎಂತಹ ದ್ರೋಹಗಳನ್ನು ಮಾಡಿದ. ನನಗೆ ಆ ದುಷ್ಟ ಮಕ್ಕಳ ಮಾತಿಗೆ ಹೂಗುಟ್ಟುತ್ತಾ ಹಿತವಂಚಕನಾದ ತನ್ನ ನನ್ನನ್ನು ಊರಿನಿಂದ ಹೊರಗೆ ಹಾಕಿದ. ನನಗೆ ಅದರಿಂದ ಸ್ವಲ್ಪವೂ ಬೇಸರ ಇಲ್ಲ. ನನ್ನನ್ನು ಊರಿನಿಂದ ಹೊರಗೆ ಹಾಕದ ಅಂತ ನನಗೆ ಬೇಜಾರಿಲ್ಲಪ್ಪ. ಜಗತ್ತಿನ ಈ ಭಗವಂತ ಜಗತ್ತನ್ನು ಸೃಷ್ಟಿ ಮಾಡಿ ಆ ಕೃಷ್ಣನೇ ಮನುಷ್ಯನಂತೆ ಲೀಲೆಗಳನ್ನು ಆಡ್ತಾ ಇದ್ದಾನೆ, ಎಲ್ಲರ ಕೈಲಿ ಈ ಕೆಲಸಗಳನ್ನು ಮಾಡಿಸ್ತಾ ಇದ್ದಾನೆ ಅಂತ ನನಗೆ ಸಂಪೂರ್ಣವಾಗಿ ಗೊತ್ತು. ಆದ್ದರಿಂದ ಯಾರ ಸಹವಾಸವೂ ಬೇಡ ಅಂತ ಹೇಳಿ ನಾನು ಯಾರ ಕಣ್ಣಿಗೂ ಕಾಣದೆ ಆ ಭಗವಂತನನ್ನೇ ನೆನೆಸಿಕೊಂಡು ಓಡಾಡ್ತಾ ಇದ್ದೀನಿ ನಾನು. ಇಷ್ಟಾದರೂ ಕೂಡ ಈ ದುಷ್ಟರನ್ನು ಅವನು ತಕ್ಷಣ ಸಂಹಾರ ಮಾಡದೆ ಆ ಭಗವಂತನ ಲೀಲೆಗಳನ್ನು ನೋಡಿ ಅವನು ವಿದುರ ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂದರೆ, ಆ ಭಗವಂತ ನನಗೆ ನಮ್ಮನ್ನೆಲ್ಲ ಹೊರಗೆ ಹಾಕಿ ಕೃಷ್ಣನನ್ನೂ ತಾನು ಅವನು ಹೇಳಿದಂತಹ ಅಮೃತದಂತಹ ಮಾತುಗಳಿಗೂ ಬೆಲೆ ಕೊಡದೆ, ಅವನ ಮಾತಿಗೆ ಕಾಸಿನ ಕಿಮ್ಮತ್ತನ್ನು ಕೊಡದೆ ತನ್ನನ್ನು ಆ ಸಂಧಿಯನ್ನು ಮುರಿದು ಹಾಕಿದನಲ್ಲ, ಅವನಿಗೆ ತಕ್ಷಣ ಶಿಕ್ಷೆ ಕೊಡಲಿಲ್ಲ ಅವನು. ಅದನ್ನೇ ವಿದುರ ಹೇಳ್ತಾನೆ. ಅವನಿಗೆ ಧನಮದ, ಕುಲಮದ, ಐಶ್ವರ್ಯ ಮದವನ್ನು ಕೊಟ್ಟು, ಇನ್ನು ಇದೇ ರೀತಿಯಲ್ಲಿ ಇರತಕ್ಕಂತಹ ಉಳಿದ ರಾಜರುಗಳು ಎಲ್ಲರ ಸಹವಾಸವನ್ನು ಕೊಟ್ಟು ಸೈನಿಕರೊಡನೆ ಆ ಧನಮದ ಎಲ್ಲರೂ ಇರತಕ್ಕಂತಹವರಿಂದ ಆಗತಕ್ಕಂತಹ ಭೂಮಿಯ ಭಾರವನ್ನೇ ಇಳುಗೋದಕ್ಕೋಸ್ಕರನೇ ಈ ಕೆಲಸವನ್ನು ಮಾಡಿದ್ದಾನೆ ಅಂತ ಕೂಡ ನಾನು ಅರ್ಥ ಮಾಡ್ಕೊಳ್ತೀನಿ ಅಂತ ವಿದುರ ಇದೇ ಮಾತನ್ನು ಧೃತರಾಷ್ಟ್ರನಿಗೆ ಹೇಳ್ತಾನೆ. ಧನ ಮದದಿ ಕುಲ ಮದದಿ ವಿದ್ಯಾಘನದಿ ಯೌವನ ಮದದಿ ನಿಜ ಗುರುವನು ವಿಭಾಡಿಸಿ ನೀನು ತಾನೆಂದೆನಿತ ಹೂಂಕರಿಸೇ ಮುನಿಸಿನಲ್ಲಿ ಸಾತ್ವಿಕರಲೊಬ್ಬರನನುಗಡಿಸಿ ಗರ್ಜಿಸಲೋ ನರಕದಿ ಮುಣುಗಿದಲ್ಲದೆ ಬೇರೆ ಗತಿಯಿಲ್ಲ ಎಂದನು ಭೂಪತಿಗೆ ವಿದುರ.
ಧನ ಮದದಿ ಕುಲ ಮದದಿ ವಿದ್ಯಾಘನದಿ ಯೌವನ ಮದದಿ, ಈ ಮದಗಳಿಂದ ನಿಜ ಗುರುವನು ವಿಭಾಡಿಸಿ. ಪರಮಗುರು ಒಬ್ಬ ಯಾರಾದರೂ ಒಬ್ಬ ಗುರುವನ್ನು ಅವರನ್ನು ರೇಗಿ ನೀನು ತಾನೆಂದೆನುತ ಹೂಂಕರಿಸಿ, ಅವರಿಗೆ ಏನು ಮರ್ಯಾದೆ ಕೊಡಬೇಕು ಅದು ಕೊಡಬೇಕು. ಅದು ಕೊಡದೇ ಇಲ್ಲದೆ ಅವ್ರನ್ನ ನೀನು ಯಾರು ನೀನು ಏಕವಚನದಲ್ಲಿ ಮಾತನಾಡಿ ಹೂಂಕರಿಸಿ ಮುನಿಸಿನಲಿ, ದ್ವೇಷದಲ್ಲಿ ಕೋಪದಲ್ಲಿ ಆಡಿದ ಮಾತುಗಳು ನಮ್ಮನ್ನು ಯಾವಾಗಲೂ ನಾವು ಭಾಳ ಆಲೋಚನೆ ಮಾಡಬೇಕು. ದ್ವೇಷದಲ್ಲಾಗಲಿ ಕೋಪದಲ್ಲಾಗಲಿ ಆಡುವ ಮಾತು ಬಾಯಿನಿಂದ ನಮಗೆ ತಪ್ಪಿ ಬಂದುಬಿಟ್ರೆ ಅದು ಮತ್ತೆ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ. ಮುನಿಸಿನಲಿ ಸಾತ್ವಿಕರನೊಬ್ಬರನನ್ನು ಗಡಿಸಿ ಗರ್ಜಿಸಲು ನರಕವೇ ಪ್ರಾಪ್ತಿಯಾಗ್ತದೆ, ಬೇರೆ ಏನೂ ಇಲ್ಲ. ನರಕದಿ ಮುಣುಗಿದಲ್ಲದೆ ಬೇರೆ ಗತಿಯಿಲ್ಲ ಎಂದನು ಭೂಪತಿಗೆ ವಿದುರ. ಅದೇ ಮಾತನ್ನು ಇಲ್ಲಿ ಹೇಳ್ತಾನೆ. ಅವರ ಪಾಪಗಳ ಕೂಪ ಪಾಪಗಳ ಕೊಡವನ್ನು ಭರ್ತಿ ಮಾಡಿ ಅವರನ್ನು ಸಂಪೂರ್ಣವಾಗಿ ಪ್ರಪಾತಕ್ಕೆ ತಳ್ಳುವ ರೀತಿಯಲ್ಲಿ ಭೂಮಿಯ ಭಾರವನ್ನು ಇಳಿಸುವುದಕ್ಕೋಸ್ಕರ ಎಲ್ಲರನ್ನೂ ಕೂಡ ಸಂಹಾರವನ್ನು ಮಾಡಿದ್ದಾನೆ ಭಗವಂತ ಅನ್ನೋದು ನನಗೆ ಗೊತ್ತು. ನನ್ನ ಬಳಿ ಎಷ್ಟೇ ಅಪರಾಧವನ್ನು ಮಾಡಿದರೂ ಕೂಡ ತಕ್ಷಣ ಅವರಿಗೆ ಅದಕ್ಕೆ ಅವನು ಭಗವಂತ ಶಿಕ್ಷೆಯನ್ನು ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಇದೇ ರೀತಿ ಪ್ರಶ್ನೆಗಳನ್ನು ಒಂದು ಮೇಲಿಂದ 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 ಮೇಲೆ ವಿದುರ ಕೇಳ್ತಾನೆ. ದಯವಿಟ್ಟು ನನಗೆ ಇವರ ಬಗ್ಗೆ ಎಲ್ಲರನ್ನು ತಿಳಿಸು ಅಂತ ಹೇಳಿ ಉದ್ಧವನನ್ನು ಕೇಳ್ತಾನೆ. ಆಗ ಉದ್ಧವ ತನ್ನ ಪ್ರೀತಿಪಾತ್ರನಾದಂತಹ ಕೃಷ್ಣನ ವಿಚಾರವಾಗಿ ಸಂಬಂಧವಾದ ವಿಷಯಗಳನ್ನು ಕೇಳಿದ. ಆ ಭಗವಂತನನ್ನು ನೆನಪು ಮಾಡಿದ. ಅವನ ಹೃದಯ ತುಂಬಿ ಬಂತು, ಸ್ತಬ್ಧನಾಗಿ ಹೋದ. ಒಂದು ನಿಮಿಷ ಏನನ್ನೂ ಮಾತನಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಹೊತ್ತು ಕಳೆದ ನಂತರ ಕಣ್ಣಿನಲ್ಲಿ ಕಂಬನಿ ಹರಿಯಿತು. ಅದನ್ನು ಒರೆಸಿಕೊಂಡು, ಚಿಕ್ಕವನಿಂದ ಕೃಷ್ಣ ಅಂದರೆ ಅವನಿಗೆ ಪರಮವಾದಂತಹ ಭಕ್ತಿ ಅವನಿಗೆ. ಆ ಉದ್ಧವ 5 ವರ್ಷದ ಬಾಲಕ ಇದ್ದಾಗಲೂ ಕೂಡ ಕೃಷ್ಣನನ್ನು ಪ್ರೇಮದಿಂದ ಆಟವಾಡ್ತಾ ಇದ್ದಾಗೂ ಕೂಡ ಅವನನ್ನು ಧ್ಯಾನ ಮಾಡ್ತಾ ಇದ್ನಂತೆ. ಪ್ರೀತಿಯ ಸ್ನೇಹಿತ ಆದರೂ ಕೂಡ ಅವನು ಭಗವಂತ ಅಂತಲೇ ಅವನನ್ನು ಕಾಣದ ಅಪರೂಪದ ವ್ಯಕ್ತಿತ್ವ. ಇಡೀ ಯಾದವರ ಕುಲಕ್ಕೆ ಪಕ್ಕದಲ್ಲಿಯೇ ಇದ್ದಂತಹ ಕೃಷ್ಣ ಅವನು ಭಗವಂತನೇ, ಸರ್ವಾಂತರ್ಯಾಮಿಯೇ ಅಂತಲೇ ತಿಳಿಯದೇ ಹೋಯಿತು. ಅವನನ್ನು ಒಬ್ಬ ಯದುಶ್ರೇಷ್ಠ ಅಂತ ಹೇಳಿ ತಿಳ್ಕೊಂಡ್ಬಿಟ್ರು ಅವರು. ಆದರೆ ಈ ಉದ್ಧವ ಮಾತ್ರ ಚಿಕ್ಕ ವಯಸ್ಸಿನಲ್ಲಿಯೇ ಅವನನ್ನು, ಕೃಷ್ಣನನ್ನು ಪೂಜಿಸ್ತಾ ಇದ್ದ, ಆಡ್ತಾ ಪೂಜಿಸ್ತಾ ಇದ್ದಂತೆ. ಅಂತಹ ಸಮಯದಲ್ಲಿ ತಾಯಿ ಊಟಕ್ಕೆ ಕರೆದರೂ ಕೂಡ ಅವನಿಗೆ ಗೊತ್ತಾಗ್ತಾ ಇರಲಿಲ್ವಂತೆ. ಅಷ್ಟು ಭಕ್ತಿಯಿಂದ ತಾನು ಪೂಜಿಸ್ತಾ ಇದ್ದ. ಕೃಷ್ಣನ ಸೇವೆಯನ್ನು ಮಾಡ್ತಾ ಮಾಡ್ತಾ ಈಗ ಮುದುಕನಾಗಿ ಹೋಗಿದ್ದಾನೆ. ಅಂತಹವನಿಗೆ ಸ್ವಾಭಾವಿಕವಾಗಿಯೇ ಅವನ ಗೆಳೆಯನ ವಿಚಾರವನ್ನು ಕೇಳಿದ ಕೂಡಲೇ ಹೃದಯ ತುಂಬಿ ಬರುವುದು ಸಾಮಾನ್ಯವೇ. ಕಣ್ಣಿನಲ್ಲಿ ನೀರು ಬರ್ತದೆ, ಪ್ರೇಮಾಶ್ರು ಹರಿದು ಹೋಗ್ತದೆ. ಒಂದು ನಿಮಿಷ ಏನನ್ನೂ ಮಾತನಾಡೋಕ್ಕಾಗದೆ ಸುಮ್ಮನೆ ಕುಳಿತುಕೊಂಡು ಒಂದು ಮುಗುಳು ನಗ್ತಾನೆ. ಮತ್ತೆ ಕಣ್ಣೀರನ್ನು ಒರೆಸಿಕೊಂಡು ಅವನು ನಗುತ್ತಾ ವಿದುರನಿಗೆ ಹೇಳ್ತಾನಂತೆ, ಕೃಷ್ಣದ್ಯುಮಣಿ ನಿಮ್ಲೋಚೆ ಗೀರ್ಣೇಶ್ ಅಜಗರೇಣಃ ಕಿನ್ನು ನ ಕುಶಲಂ ಬ್ರೂಯಾಂ ಗತಶ್ರೀಷು ಗುಹೇಶ್ವಹಂ. ಅಂದರೆ ಆ ಕೃಷ್ಣನೆನ್ನತಕ್ಕಂತಹ ಸೂರ್ಯ ಮುಳುಗಿ ಹೋದ, ಕೃಷ್ಣ ಅನ್ನತಕ್ಕಂತಹ ಸೂರ್ಯ ಮುಳುಗಿ ಹೋಗಿದ್ದಾನೆ. ಅದಕ್ಕೆ ನಮ್ಮ ಮನೆಗಳಲ್ಲಿ ಕಾಲ ಎನ್ನತಕ್ಕಂತಹ ಅಜಗರ ಅಂದರೆ ಒಂದು ಹೆಬ್ಬಾವು ನಮ್ಮ ಮನೆಗಳಲ್ಲಿ ಹೊಕ್ಕಿಬಿಟ್ಟಿದೆ. ಮನೆಗಳಲ್ಲಿ ಯಾವ ಕಳೆಯೂ ಇಲ್ಲ. ಯಾವ ಕುಶಲವನ್ನು ಹೇಳಲಪ್ಪ ನಾನು, ಕುಶಲವನ್ನು ಹೇಳುವಂತ ನೀನು ಕೇಳ್ತಾ ಇದ್ದೀಯಲ್ಲ. ಎಂತಹ ದುರದೃಷ್ಟ ಲೋಕ, ಭಾಗ್ಯಹೀನರಾದಂತಹ ದೇಶ ನಮ್ಮದು. ಅದರಲ್ಲಿಯೂ ಕೂಡ ನಾವೆಲ್ಲರೂ ಯಾದವರಂತಹ ನತದೃಷ್ಟರು ಇನ್ನೊಬ್ಬರಿಲ್ಲ. ಅವರು ನಿರಂತರ ಭಗವಂತನ ಜೊತೆಯಲ್ಲಿಯೇ ಇದ್ದರು. ಅದೇ ಮಾತನ್ನೇ ಹೇಳಿದೆ. ಸಮುದ್ರದಲ್ಲಿ ಮೀನು ಈಜಾಡ್ತಾ ಇರಬೇಕಾದ್ರೆ ಪ್ರತಿಬಿಂಬದಲ್ಲಿ ಚಂದ್ರನನ್ನು ನೋಡ್ತಾ ಇದ್ದಾರೆ. ಚಂದ್ರನ ಪಕ್ಕದಲ್ಲಿಯೇ ಈಜಾಡ್ತಾರೆ, ಆದರೆ ಚಂದ್ರನನ್ನು ಗುರುತಿಸಲಿಲ್ಲ ಅನ್ನುವ ರೀತಿಯಲ್ಲಿ ಯಾದವರು ಯಾವಾಗಲೂ ಪರಮಾತ್ಮನ ಪಕ್ಕದಲ್ಲಿಯೇ ಇದ್ದರೂ ಕೂಡ ಆ ಭಗವಂತನನ್ನು ಗುರುತಿಸದೇ ಹೋದರುಪ್ಪ. ಮಹಾಬುದ್ಧಿಶಾಲಿಗಳಾದಂತಹ ಯಾದವರು ಪರಮಾತ್ಮನ ಜೊತೆ ಒಂದೇ ಜಾಗದಲ್ಲಿ ಇದ್ದು ಆಟಪಾಠಗಳನ್ನು ಆಡಿ ಅವನ ಜೊತೆಯಲ್ಲಿ ಆಡಿ ಪಾಡಿ ವಾಸ ಮಾಡಿ ಇದ್ದರೂ ಕೂಡ ಸರ್ವಾಂತರ್ಯಾಮಿ ಇವನು ಅನ್ನತಕ್ಕಂತಹದ್ದು ಸ್ವಲ್ಪವೂ ಅರ್ಥವಾಗದೆ ಹೋಯಿತು ಅವರಿಗೆ. ಕೇವಲ ಒಂದು ಯದುಶ್ರೇಷ್ಠ ಅಂತ ಹೇಳಿ ಮಾತ್ರ ಅವರು ತಿಳ್ಕೊಂಡಿದ್ರು. ಇಂಥ ಭಗವಂತ ಯಾವ ತಪಸ್ಸು, ಧ್ಯಾನ, ಭಕ್ತಿ ಮಾಡುವ ಸಾಮಾನ್ಯವಾದ ಜೊತೆಗಳ ಯಾವ ಧ್ಯಾನವನ್ನೂ ಮಾಡಿಲ್ಲ ಅವರು, ಯಾವ ಭಕ್ತಿಯನ್ನೂ ಮಾಡದೇ ಇರತಕ್ಕಂತಹ ಸಾಮಾನ್ಯ ಜನರ ಜೊತೆಯಲ್ಲಿಯೇ ಇದ್ದು ಇಷ್ಟು ದಿನ ದರ್ಶನಗಳನ್ನು ಕೊಟ್ಟು ಈಗ ಅವನನ್ನು ದರ್ಶನದ ಹಂಬಲ ಹುಟ್ಟಿದಾಗ, ಅವನನ್ನು ಭಗವಂತ ಅಂತ ತಿಳ್ಕೊಂಡಾಗ, ಅವನನ್ನು ಸರ್ವಾಂತರ್ಯಾಮಿ ಅಂತ ಹೇಳಿ ಪೂಜಿಸುವ ಸಮಯದಲ್ಲಿ ಕಣ್ಮರೆಯಾಗಿ ಹೋಗಿದ್ದಾನೆ. ಏನಂತ ಹೇಳಪ್ಪ ನಾನು, ನಮ್ಮೆಲ್ಲರ ಕಣ್ಣನ್ನೇ ಕಿತ್ತುಕೊಂಡು ಹೊರಟು ಹೋದ ಆ ಭಗವಂತ ಕೃಷ್ಣನ ಅವನ ರೂಪ ಎಂತಹದ್ದು ಅಂದರೆ, ರಾಜಸೂಯ ಯಜ್ಞದ ಸಮಯದಲ್ಲಿ ಅವನನ್ನು ನೋಡಿದ ಮೂರು ಲೋಕದ ಜನರು ಹೇಳಿದಂತಹ ಮಾತು, ಆ ಮೂರು ಲೋಕದ ಒಡೆಯನನ್ನು ಸೃಷ್ಟಿ ಮಾಡಬೇಕಾದರೆ ಬ್ರಹ್ಮದೇವ ಸೃಷ್ಟಿಯಲ್ಲಿ ಎಲ್ಲ ಜಾಣತನವನ್ನು ಉಪಯೋಗಿಸಿ ಆ ಶ್ರೀಮೂರ್ತಿಯಲ್ಲಿ ತುಂಬಿ ದೇವಕಿ ವಸುದೇವರ ಗರ್ಭದಲ್ಲಿ ಸೃಷ್ಟಿ ಮಾಡಿಸಿದ ಅಂತಹ ಅಪರೂಪವಾದಂತಹ ಮೋಹಗೊಳ್ಳತಕ್ಕಂತಹ ಅಪ್ರತಿಮವಾದಂತಹ ರೂಪ ಅವನದು. ಅವನ ಹಾಸ್ಯಮಯವಾದ ವಿನೋದಮಯವಾದಂತಹ ಕಣ್ಣೋಟಕ್ಕೆ ಮನಸೋಲದೇ ಇರತಕ್ಕಂತಹ ಜನಗಳೇ ಇಲ್ಲ. ಗೋಪಿಯರು ಒಬ್ಬರೊಬ್ಬರು ಅಂತಹ ಮಂದಹಾಸಕ್ಕೆ ಸೋತು ತಾವು ಮಾಡ್ತಾ ಇದ್ದಂತಹ ಕೆಲಸಗಳನ್ನು ಬಿಟ್ಟು ಗೊಂಬೆಗಳ ರೀತಿಯಲ್ಲಿ ನಿಂತುಕೊಬಿಡ್ತಾ ಇದ್ರಂತೆ. ಅಂತಹ ಭಗವಂತನ ಪಾದಪದ್ಮಗಳನ್ನು ಸೇವೆ ಮಾಡತಕ್ಕಂತಹ ಕೆಲವರು ಇದ್ರಲ್ಲ, ಸಾತ್ಯಕಿ, ಉದ್ಧವ ಮತ್ತು ವಿದುರ, ಇಂತಹವರು, ಅವರು ಅವನನ್ನು ಮರೆಯೋದು ತಾನೇ ಹೇಗೆ ಸಾಧ್ಯ? ಅಂತಹ ಪರಮಾತ್ಮನನ್ನು ಎಂತಹ ಸ್ವಭಾವ ನೋಡಿ, ಮೂರು ಲೋಕಗಳ ಒಡೆಯ ಅವನು. ದೇವಕಿ ವಸುದೇವರಿಗೆ ಕಾಲಿಗೆ ಬಿದ್ದು ಹೇಳ್ತಾನಂತೆ, ಆ ಕಂಸನ ಭಯದಿಂದ ನಾನು ಹೆಚ್ಚು ಸೇವೆ ನಿಮಗೆ ಬಂದು ಮಾಡೋದಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ ನನ್ನನ್ನು ಅಂತ ಹೇಳಿ ಪರಮಾತ್ಮನಾದಂತಹವನು ಅವನ ಕಾಲಿನಲ್ಲಿ ಬೀಳ್ತಾನೆ. ಎಂತಹ ಸೌಜನ್ಯ ಪಾಠವನ್ನು ನಮಗೆ ಕಳಿಸ್ತಾ ಇದ್ದಾನೆ ಭಗವಂತ. ಆ ಸೌಜನ್ಯತೆಯ ಪಾಠ ಎಂಥದ್ದಪ್ಪ ಅಂದರೆ, ಹಿರಿಯರು ಕಿರಿಯರು ಗುರುಗಳು ಅಂದರೆ ಎಷ್ಟೇ ವಯಸ್ಸಾದವರಾದರೂ ಕೂಡ ಅವರನ್ನು ನಾವು ಕಿಂಚಿತ್ ಕೂಡ ಅವರ ಮನಸ್ಸಿಗೆ ನೋವಾಗದ ರೀತಿಯಲ್ಲಿ ನಡೆದುಕೊಳ್ಳಬೇಕು ಅನ್ನುವ ಒಂದು ಸಹಜ ನಡತೆಯನ್ನು ಆ ಭಗವಂತ ತಾನೇ ನಡೆದು ಪ್ರೀತಿಯಲ್ಲಿ ಕಿಂಚಿತ್ ಕೂಡ ಕಡಿಮೆ ಆಗಬಾರದು ಅನ್ನೋದನ್ನು ತಾನೇ ನಡೆದು ತೋರಿಸ್ತಾನೆ ಆ ಭಗವಂತ. ಶಿಶುಪಾಲ ಕೃಷ್ಣನ ಬದ್ಧದ್ವೇಷಿ, ಹೌದಲ್ವೇ? ಆ ಬದ್ಧದ್ವೇಷಿಯಾದಂತಹ ಕೃಷ್ಣ ಅಂತಹವನನ್ನು ಯೋಗಿಗಳು ಯೋಗ ಸಾಧನೆಯಿಂದಲೂ ಕೂಡ ಪಡೆಯದೇ ಇರತಕ್ಕಂತಹ ಮೋಕ್ಷವನ್ನು ಅವನು ಪಡೆದು ಬಿಡ್ತಾನೆ. ಶಿಶುಪಾಲನನ್ನು ತಾನು ಸಂಹಾರ ಮಾಡ್ತಾನೆ, ಅವನ ಲೋಕಕ್ಕೆ ಕಳಿಸಿಬಿಡ್ತಾನೆ, ಮೋಕ್ಷ ಲೋಕಕ್ಕೆ ಕಳಿಸ್ತಾನೆ. ಯೋಗಿಗಳು ಯೋಗ ಸಾಧನೆಯನ್ನು ಮಾಡಿದರೂ ಕೂಡ ಕೆಲವು ಬಾರಿ ಇಂತಹ ಪದವಿಯನ್ನು ಪಡೆಯೋದು ಕಷ್ಟ. ಅದೇ ರೀತಿ ಮಹಾಭಾರತ ಯುದ್ಧದಲ್ಲಿ ಅರ್ಜುನ ತಾನು ಬಿಟ್ಟಂತಹ ಬಾಣಗಳಿಗೆ ಕೃಷ್ಣನ ಮುಖಾರವಿಂದವನ್ನು ನೋಡಿಕೊಂಡು ಕಾಲ ಕಳೆದು ಪ್ರಾಣವನ್ನು ಬಿಡ್ತಾರಲ್ಲ, ಅವರೆಲ್ಲರೂ ಕೂಡ ಆ ಪರಮಾತ್ಮನ ಲೋಕವನ್ನೇ ಪಡೆಯುತ್ತಾರೆ. ಇಂದ್ರಾದಿ ಅಸಂಖ್ಯಾತವಾದಂತಹ ದೇವತೆಗಳು ಅವರ ಕಿರೀಟದ ತುದಿಯಿಂದ ಭಗವಂತನ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾರೆ. ಅಂತಹ ಭಗವಾನ್ ಕೃಷ್ಣ ರಾಜಸಿಂಹಾಸನದ ಮೇಲೆ ಕುಳಿತಿರತಕ್ಕಂತಹ ಆ ಉಗ್ರಸೇನನಿಗೆ ಭಿನ್ನಃ ಸ್ವಾಮಿ ಜಿಯ ಒಪ್ಪಿಸಿಕೊಳ್ಳಬೇಕು, ಈ ರೀತಿಯ ಮಾತುಗಳನ್ನು ಆಡ್ತಾ ಇದ್ದ. ಎಂತಹ ಕರುಣಾಳು ಅವನು. ಆ ಪೂತನಿಗೆ ವಿಷವನ್ನು ಉಣ್ಣಿಸೋದಕ್ಕೆ ಬಂದಂತಹವಳಿಗೆ ತಾನು ದಾದಿಯರಿಗೆ ಕೊಟ್ಟಂತಹ ಮೋಕ್ಷವನ್ನು ಕೊಡ್ತಾನೆ. ಎಂತಹ ಶರಣು ಹೋದವರಿಗೆ ಅವನಿಗಿಂತ ಕಾಯತಕ್ಕಂತಹ ಕರುಣಾಳು ಇನ್ನೊಬ್ಬರಿಲ್ಲ. ತನ್ನನ್ನು ಕೊಲ್ಲಲು ಬಂದಂತಹ ಎಲ್ಲರಿಗೂ ಕೂಡ ಆ ಭಗವಂತ ತನ್ನ ಭಕ್ತ ಅಂತಾನೆ ತಿಳ್ಕೊಳ್ತಾನಂತೆ. ಯಾಕೆ ಅಂದರೆ ಅವನು ಕ್ರೂರಿಯಾಗಿರಬಹುದು ಅಥವಾ ಒಳ್ಳೆಯವನಿರಬಹುದು. ಕ್ರೂರಿಯಾದವನು ಕೊಲ್ಲಕ್ಕೆ ಬಂದಾಗಲೂ ಕೂಡ ಕೃಷ್ಣನ ಜಪವನ್ನೇ ಮಾಡ್ತಾನೆ. ಯಾಕೆ ಅಂದರೆ ಹಿರಣ್ಯಕಶಿಪು ಮತ್ತು ಪ್ರಹ್ಲಾದನಲ್ಲಿ ಪ್ರಹ್ಲಾದ ಅವನು ಭಗವಂತ ಅಂತ ತಿಳ್ಕೊಂಡು ಪ್ರೇಮ ಮಾಡಿದ, ತಾನು ಕೈವಲ್ಯವನ್ನು ಪಡೆದ. ಹಿರಣ್ಯಕಶಿಪು ಎಲ್ಲಿರುವನೋ ನಿನ್ನ ನಾರಾಯಣ ಅಂತ ಹೇಳಿ ನಾರಾಯಣ ಜಪವನ್ನೇ ಮಾಡ್ತಾ ಇದ್ದ ಅವನು. ಹಾಗಾಗಿ ಅವನೂ ಕೂಡ ಕೈವಲ್ಯವನ್ನು ಪಡೆದ. ನಂಬದಿರ್ದನು ತಂದೆ ನಂಬಿದನು ಪ್ರಹ್ಲಾದ, ನಂಬಿಯೂ ನಂಬದಿಹ ಇಬ್ಬಂದಿ ನೀನು, ಕಂಬದಿನೋ ಬಿಂಬದಿನೋ ಮೋಕ್ಷವವರಿಗಾಯಿತು ಸಿಂಬಳದ ನೊಣ ನೀನು ಮಂಕುತಿಮ್ಮ. ನಾನು ಎರಡನ್ನೂ ನಂಬದೇ ಇರತಕ್ಕಂತಹ ಜನ. ಹಾಗಾಗಿ ಆ ಪರಮಾತ್ಮನಿಗೆ ವೈರನಾಗಲಿ ಅಥವಾ ತನ್ನ ಪ್ರೇಮಿಯಾಗಲಿ ಇಬ್ಬರಿಗೂ ಕೂಡ ವೈಕುಂಠವನ್ನೇ ಕೊಡ್ತಾನೆ ಅಂತ ಹೇಳಿ ಹೇಳ್ತಾನೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.